Five fascinating facts that make Mysore truly unique. Mysore ಕರ್ನಾಟಕದ ಸಾಂಸ್ಕೃತಿಕ ರಾಜಧಾನಿಯಾಗಿ ಮಾತ್ರವಲ್ಲ, ಇತಿಹಾಸ ಮತ್ತು ಆಧುನಿಕತೆಯ ಸಂಗಮವಾಗಿಯೂ ಗುರುತಿಸಲ್ಪಟ್ಟಿದೆ. ಹಾಗಾದರೆ ಬನ್ನಿ, ಮೈಸೂರಿನ ಐದು ವಿಶೇಷ ಸಂಗತಿಗಳ ಬಗ್ಗೆ ತಿಳಿಯೋಣ. ಫ್ಯಾಕ್ಟ್ ನಂಬರ್ 1: ಮೈಸೂರು ಭಾರತದ ಅತ್ಯಂತ ಹಳೆಯ ಗ್ರಂಥಾಲಯಗಳಲ್ಲಿ ಒಂದಾದ ಓರಿಯೆಂಟಲ್ ರಿಸರ್ಚ್ ಇನ್ಸ್ಟಿಟ್ಯೂಟ್ಗೆ ತವರಾಗಿದೆ. ಇಲ್ಲಿ ಸುಮಾರು 50,000 ಅಪರೂಪದ ತಾಳೆಗರಿಯ ಗ್ರಂಥಗಳಿವೆ. ಇವು ನಮ್ಮ ಶ್ರೀಮಂತ ಇತಿಹಾಸ ಮತ್ತು ಜ್ಞಾನದ ಆಗರವಾಗಿವೆ. ಫ್ಯಾಕ್ಟ್ ನಂಬರ್ 2: 1973ರವರೆಗೆ ಇಂದಿನ ಕರ್ನಾಟಕ ರಾಜ್ಯವನ್ನು ಮೈಸೂರು ರಾಜ್ಯ ಎಂದೇ ಕರೆಯಲಾಗುತ್ತಿತ್ತು. ಮೈಸೂರಿನ ರಾಜಮನೆತನದ ಶ್ರೀಮಂತ ಇತಿಹಾಸವೇ ಈ ಹೆಸರಿಗೆ ಕಾರಣವಾಗಿತ್ತು. ಫ್ಯಾಕ್ಟ್ ನಂಬರ್ 3: ಮೈಸೂರು ಕರ್ನಾಟಕದ ಎರಡನೇ ಅತಿದೊಡ್ಡ ಸಾಫ್ಟ್ವೇರ್ ಎಕ್ಸ್ಪೋರ್ಟ್ ಕೇಂದ್ರವಾಗಿದೆ. ಮೊದಲನೇ ಸ್ಥಾನದಲ್ಲಿ ಬೆಂಗಳೂರು. ಇನ್ಫೋಸಿಸ್ ಮತ್ತು ವಿಪ್ರೋನಂತಹ ದೈತ್ಯ ಕಂಪನಿಗಳ ದೊಡ್ಡ ತರಬೇತಿ ಕೇಂದ್ರಗಳು ಇಲ್ಲಿವೆ. ಇದು ಯುವಕರಿಗೆ ಉದ್ಯೋಗದ ಚೈತನ್ಯವನ್ನು ತಂದಿದೆ. ಫ್ಯಾಕ್ಟ್ ನಂಬರ್ 4: ದಕ್ಷಿಣ ಭಾರತದ ಹೆಸರಾಂತ ಸಿಹಿ ತಿಂಡಿಯಾದ ಮೈಸೂರು ಪಾಕ್ ಮೈಸೂರು ಅರಮನೆಯ ರಾಜಮನೆತನದ ಅಡುಗೆ ಮನೆಯಲ್ಲಿ 20ನೇ ಶತಮಾನದ ಆರಂಭದಲ್ಲಿ ಜನ್ಮ ತಾಳಿತು. ಇದನ್ನು ಅಧಿಕೃತವಾಗಿ ಮೈಸೂರಿನ ರಾಜಮನೆತನದ ಸಿಹಿ ತಿಂಡಿ ಎಂದು ಘೋಷಿಸಲಾಗಿದೆ. ಫ್ಯಾಕ್ಟ್ ನಂಬರ್ 5: ಮೈಸೂರಿನಲ್ಲಿ ಆಧುನಿಕ ಶಿಕ್ಷಣದ ಆರಂಭ 1833ರಲ್ಲಿ ಫ್ರೀ ಇಂಗ್ಲಿಷ್ ಸ್ಕೂಲ್ನಿಂದ ಶುರುವಾಯಿತು. ನಂತರ 1864ರಲ್ಲಿ ಮಹಾರಾಜ ಕಾಲೇಜು ಸ್ಥಾಪನೆಯಾಗಿ ಉನ್ನತ ಶಿಕ್ಷಣಕ್ಕೆ ದಾರಿ ಮಾಡಿತು. ಇದು ಶೈಕ್ಷಣಿಕ ಪರಂಪರೆಗೆ ಒಂದು ಹೆಮ್ಮೆಯ ಕೊಡುಗೆ. ಹೀಗೆ ಮೈಸೂರು ಇತಿಹಾಸ, ಸಂಸ್ಕೃತಿ, ಶಿಕ್ಷಣ ಮತ್ತು ಆಧುನಿಕತೆಯ ಸಮ್ಮಿಶ್ರಣವಾಗಿದೆ. ಈ ಸುಂದರ ನಗರವನ್ನು ಭೇಟಿಯಾಗಿ ಇದರ ವೈಭವವನ್ನು ಸ್ವತಃ ಅನುಭವಿಸಿ. ನಮಸ್ಕಾರ, ಮತ್ತೆ ಭೇಟಿಯಾಗೋಣ.